ಹಲೋ ನಮಸ್ಕಾರ, ದೊಡ್ಡೋರಿಗೆ ಕಾಲಿಗೆ ನಮಸ್ಕಾರ, ಸಣ್ಣವ್ರಿಗೆ ಹಂಗ ನಮಸ್ಕಾರ. ನಾನಿವತ್ತು ಮತ್ತೊಂದು ದೇವಸ್ಥಾನದ ಪವರ್ಫುಲ್ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಕೊಡೋಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಈ ದೇವಸ್ಥಾನದ ಕಥೆ ತುಂಬಾ ರೋಚಕವಾಗಿದೆ. ಆ ಕಥೆ ಯಾವುದು, ಯಾವ ದೇವಸ್ಥಾನ ನೋಡಿ.
ಲಕ್ಷ್ಮಿ, ಸರಸ್ವತಿ ಹಾಗೂ ಪಾರ್ವತಿಯ ತ್ರಿಗುಣ ರೂಪಿ ಎಂದೇ ಕರೆಯಲ್ಪಡುವ ಮೂಕಾಂಬಿಕೆ ಲಿಂಗ ಸ್ವರೂಪಿಯಾಗಿ ಸೌಪರ್ಣಿಕಾ ನದಿಯ ತಟದಲ್ಲಿ ನೆಲೆಸಿದ್ದಾಳೆ. ಆದಿ ಶಂಕರಾಚಾರ್ಯರು ತಾವು ಪಡೆದ ಮೂಕಾಂಬಿಕಾ ದೇವಿಯ ದರ್ಶನದ ಅನುಸಾರವಾಗಿ ಈ ಶಕ್ತಿಶಾಲಿ ದೇವಿಯನ್ನ ಇಲ್ಲಿ ಪ್ರತಿಷ್ಠಾಪಿಸಿದರು ಎಂಬುದಾಗಿ ನಂಬಲಾಗಿದೆ. ಹಾಗಾದ್ರೆ ಕೊಲ್ಲೂರು ಮೂಕಾಂಬಿಕೆಯ ರೋಚಕ ಕಥೆ ಏನು ಅನ್ನೋದನ್ನ ನಾನಿವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಬ್ರಹ್ಮನ ಮಾನಸ ಪುತ್ರ ಪ್ರಜಾಪತಿ ದಕ್ಷ ಒಮ್ಮೆ ಮಹಾಯಾಗ ನಡೆಸುತ್ತಾನೆ. ಆ ಯಾಗಕ್ಕೆ ದಕ್ಷನ ಪುತ್ರಿ, ಶಿವನ ಪತ್ನಿ ಸತಿ ದೇವಿಯು ಆಮಂತ್ರಣ ಇಲ್ಲದೆ ಇದ್ದರೂ ಬರುತ್ತಾಳೆ. ಇದರಿಂದ ಶಿವದ್ವೇಷಿಯಾದ ಪ್ರಜಾಪತಿ ದಕ್ಷ ಋಷಿ ಹಾಗೂ ದೇವತೆಗಳು ತುಂಬಿದ ಆ ಮಹಾಯಾಗದಲ್ಲಿ ಶಿವನನ್ನ ನಿಂದಿಸುತ್ತಾ ತನ್ನ ಮಗಳನ್ನೇ ಅವಮಾನಿಸುತ್ತಾನೆ. ಶಿವನಿಂದನೆಯನ್ನ ತಾಳಲಾರದೆ ಸತೀದೇವಿ ಶಿವನನ್ನ ಧ್ಯಾನಿಸಿ ಯೋಗಾಗ್ನಿಯಲ್ಲಿ ತನ್ನ ಶರೀರವನ್ನೇ ಭಸ್ಮಗೊಳಿಸುತ್ತಾಳೆ. ಇದರಿಂದ ಅತ್ಯಂತ ಕ್ರೋಧಗೊಂಡ ಶಿವ ವೀರಭದ್ರನನ್ನ ಆಹ್ವಾನಿಸಿ ದಕ್ಷನನ್ನ ಸಂಹರಿಸಲು ಆದೇಶಿಸುತ್ತಾನೆ. ವೀರಭದ್ರ ಶಿವನ ಆಜ್ಞೆಯಂತೆ ದಕ್ಷನ ಶಿರಚ್ಛೇದವನ್ನ ಮಾಡುತ್ತಾನೆ. ದೇವಿ ಸತಿಯ ದೇಹದಿಂದ ಹೊರಟ ಆತ್ಮಜ್ಯೋತಿಯು ಹಲವು ಜ್ಯೋತಿಯಾಗಿ ಮಾರ್ಪಟ್ಟು ಒಂದು ಜ್ಯೋತಿಯು ಮಹಾರಣ್ಯಪುರದ ಪುಣ್ಯಭೂಮಿಯಲ್ಲಿ ಐಕ್ಯವಾಗಿ ಸ್ವಯಂಭೂ ಲಿಂಗವೂ ಉದ್ಭವಿಸುತ್ತೆ. ಸತಿಯನ್ನ ಅಗಲಿರಲಾರದ ಶಿವನು ಆ ಜ್ಯೋತಿರ್ಲಿಂಗದಲ್ಲಿ ಐಕ್ಯನಾಗಿ ಅರ್ಧನಾರೀಶ್ವರನಾದನು. ಇದರಿಂದ ಲಿಂಗದ ಮೇಲೆ ಸ್ವರ್ಣ ರೇಖೆಯೂ ಮೂಡುತ್ತೆ. ಯುಗಗಳು ಕಳೆದಂತೆ ಒಮ್ಮೆ ಕೋಲಾ ಮಹರ್ಷಿಗಳು ಆ ಜ್ಯೋತಿರ್ಲಿಂಗ ಬಳಿ ತಪಸ್ಸು ಮಾಡುತ್ತಾರೆ. ತಪಸ್ಸಿನಿಂದ ಮೆಚ್ಚಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ವರ ಕೇಳಲು ಹೇಳುತ್ತಾರೆ. ಅದಕ್ಕೆ ಕೋಲಾ ಮಹರ್ಷಿಗಳು ತ್ರಿಮೂರ್ತಿಗಳು ಈ ನೆಲದಲ್ಲೇ ನೆಲೆಸಬೇಕು ಅಂತ ಕೇಳಿಕೊಳ್ಳುತ್ತಾರೆ. ಅದಕ್ಕೆ ತ್ರಿಮೂರ್ತಿಗಳು ಲೋಕ ಕಲ್ಯಾಣಕ್ಕಾಗಿ ಕಾಲಧರ್ಮಗಳ ಸಮಯ ಬಂದಾಗ ನಾವಿಲ್ಲೇ ನೆಲೆಸುತ್ತೇವೆ. ಕಾಲಾನಂತರ ಸರ್ವ ಮಂಗಳೇ ಮೂಕಾಂಬಿಕೆಯು ಇಲ್ಲೇ ನಿರಂತರವಾಗಿ ನೆಲೆಸುತ್ತಾಳೆ. ಮುಂದೆ ಈ ಮಹಾಕ್ಷೇತ್ರವು ನಿಮ್ಮ ಹೆಸರಿನಿಂದಲೇ ಪ್ರಸಿದ್ಧಿಯಾಗುವುದು ಅಂತ ಹೇಳಿ ಆಶೀರ್ವದಿಸುತ್ತಾರೆ. ಅಂದಿನಿಂದ ಮಹಾರಣ್ಯಪುರ ಕೋಲಾಪುರ ಎಂದು ಬದಲಾಗುತ್ತೆ. ಒಂದು ದಿನ ಶುಕ್ರಾಚಾರ್ಯರು ದಾನವರಾಜನ ಮಗನಾದ ಕಮ್ಮಾಸುರನಿಗೆ ಮಂತ್ರೋಪದೇಶ ನೀಡಿ ಬ್ರಹ್ಮನ ಕುರಿತು ಕಠಿಣ ತಪಸ್ಸು ಮಾಡಲು ಹೇಳುತ್ತಾರೆ. ಅದರಂತೆ ಕಮ್ಮಾಸುರ ಕಠಿಣ ತಪಸ್ಸು ಮಾಡಿ ಬ್ರಹ್ಮನನ್ನ ಒಲಿಸಿಕೊಳ್ಳುತ್ತಾನೆ. ಬ್ರಹ್ಮದೇವ ವರವನ್ನ ಬೇಡುವಂತೆ ಕೇಳಿಕೊಳ್ಳುತ್ತಾರೆ. ಆಗ ಕಮ್ಮಾಸುರ, ಬ್ರಹ್ಮದೇವ, ಸುರಾಸುರರಿಂದಲೂ ಯಕ್ಷ ರಾಕ್ಷಸ ಗಂಧರ್ವ ಕಿಂಪುರುಷರಿಂದಲೂ ಪಶು ಪಕ್ಷಿ ಪ್ರಾಣಿಗಳಿಂದಲೂ ಅಷ್ಟೇ ಯಾಕೆ, ಯಾವ ಒಬ್ಬ ಪುರುಷನಿಂದಲೂ ಮರಣ ಬಾರದಂತೆ ವರವನ್ನ ಅನುಗ್ರಹಿಸು ತಂದೆ ಅಂತ ಬ್ರಹ್ಮದೇವನಲ್ಲಿ ಕೇಳಿಕೊಳ್ಳುತ್ತಾನೆ.
ಬೇಡಿದ ವರ ನೀಡಿ ಬ್ರಹ್ಮದೇವ ಆಶೀರ್ವದಿಸುತ್ತಾರೆ. ಬ್ರಹ್ಮನಿಂದ ವರ ಪಡೆದು ಬಂದ ಕಮ್ಮಾಸುರ ದಾನವರ ರಾಜನಾಗುತ್ತಾನೆ. ನಂತರ ಅವನು ವಿದರ್ಭ ದೇಶದ ಸುಧರ್ಮರಾಜನ ಪುತ್ರಿಯಾದ ಚಂದ್ರಪ್ರಭೆಯನ್ನ ವಿವಾಹವಾಗುತ್ತಾನೆ. ಚಂದ್ರಪ್ರಭೆ ಬಾಲ್ಯದಿಂದಲೇ ಸರ್ವಮಂಗಲೆಯನ್ನ ಪೂಜಿಸುತ್ತಿದ್ದಳು. ಇದರಿಂದ ಕಮ್ಮಾಸುರ ತನ್ನ ಪತ್ನಿಯ ಆಸೆಯನ್ನ ಈಡೇರಿಸಬೇಕು ಎಂದು ಅವಳ ಕೋರಿಕೆಯ ಮೇರೆಗೆ ಸರ್ವಮಂಗಲೆ ದೇವಿಯ ದೇಗುಲವನ್ನ ಕಟ್ಟಲು ತನ್ನ ದೇಶದ ಗಡಿಯಲ್ಲಿ ಜಾಗವನ್ನ ಹುಡುಕುತ್ತಾನೆ. ಆಗ ಅವನಿಗೆ ಕೋಲಾ ಮಹರ್ಷಿಗಳ ಆಶ್ರಮ ಕಂಡಿತು. ಅತ್ಯಂತ ರಮ್ಯವಾದ ಈ ಜಾಗಕ್ಕಾಗಿ ಕಮ್ಮಾಸುರ ಆಶ್ರಮವನ್ನೇ ಧ್ವಂಸಗೊಳಿಸಿ ಆ ಜಾಗದಲ್ಲೇ ತನ್ನ ಪತ್ನಿಗಾಗಿ ದೇಗುಲವನ್ನ ನಿರ್ಮಿಸುತ್ತಾನೆ. ಇದೇ ರೀತಿ ಕಮ್ಮಾಸುರನ ಅಹಂಕಾರದ ಆಡಳಿತ ಮುಂದುವರಿಯುತ್ತೆ. ಅದರಂತೆ ಒಂದು ದಿನ ಕಮ್ಮಾಸುರ ಇಂದ್ರಲೋಕದ ಮೇಲೆ ದಾಳಿ ಮಾಡಲು ಮುಂದಾಗುತ್ತಾನೆ. ಆಗ ಶುಕ್ರಾಚಾರ್ಯರು ಅವನನ್ನ ತಡೆದು, ಕಂಹಾಸುರ, ದುಡುಕಬೇಡ. ಯಾವ ಪುರುಷನಿಂದ ಮರಣ ಬಾರದಂತೆ ವರ ಪಡೆದ ಮಾತ್ರಕ್ಕೆ ನೀನು ಮರಣವನ್ನೇ ಗೆದ್ದೆ ಅಂತ ಆರ್ಭಟಿಸಬೇಡ. ಸ್ತ್ರೀಯಿಂದ ಸಾವು ಬಂದರೆ ಏನು ಮಾಡುವೆ? ಕೋಲಾ ಮಹರ್ಷಿಗಳ ಆಶ್ರಮವನ್ನು ಆಕ್ರಮಿಸಿ ಋಷಿಮುನಿಗಳನ್ನ ನಿರಾಶ್ರಿತರನ್ನಾಗಿ ಮಾಡಿ ಅವರ ಕೋಪಕ್ಕೆ ತುತ್ತಾಗಿರುವೆ. ಅವರೀಗ ನಿನ್ನ ಅಂತ್ಯಕ್ಕೆ ಸರ್ವಮಂಗಳೆಗೆ ಶರಣಾಗಿದ್ದಾರೆ. ಆದಿಶಕ್ತಿಯ ಆಕ್ರೋಶಕ್ಕೆ ಬಲಿಯಾಗುವ ಮೊದಲೇ ಮೃತ್ಯುಂಜಯನನ್ನ ಕುರಿತು ತಪಸ್ಸು ಮಾಡಿ ಮೃತ್ಯುವೇ ಬಾರದಂತೆ ವರವನ್ನ ಪಡೆದು ಚಿರಂಜೀವಿಯಾಗು. ಅನಂತರ ಯಾರ ಮೇಲೆ ಬೇಕಾದರೂ ವಿಜೃಂಭಿಸುವಂತ ಕಂಹಾಸುರನಿಗೆ ಸಲಹೆ ನೀಡುತ್ತಾರೆ. ಅಸುರರ ಗುರು ಶುಕ್ರಾಚಾರ್ಯರ ಮಾತು ಕೇಳಿ ಕಂಹಾಸುರ ಶಿವನನ್ನ ಒಲಿಸಿಕೊಳ್ಳಲು ತಪಸ್ಸು ಮಾಡುತ್ತಾರೆ. ವರ್ಷಗಟ್ಟಲೆ ಕಠಿಣ ತಪಸ್ಸು ಮಾಡಿದ ನಂತರ ಶಿವನನ್ನ ಕೂಡ ಒಲಿಸಿಕೊಳ್ಳುತ್ತಾನೆ ಕಮ್ಮಾಸುರ. ಆಗ ಶಿವ, ನಿನ್ನ ಭಕ್ತಿಗೆ ಮೆಚ್ಚಿದೆ, ಬೇಕಾದ ವರ ಕೇಳು ಅನ್ನುತ್ತಾರೆ. ಆಗ ಕಮ್ಮಾಸುರ ವರವನ್ನ ಕೇಳಲು ಮುಂದಾದಾಗ ಆದಿಶಕ್ತಿ ಕಮ್ಮಾಸುರನ ಕಂಠದಲ್ಲಿ ಪ್ರವೇಶಿಸಿ ಅವನನ್ನ ಮೂಕನನ್ನಾಗಿ ಮಾಡುತ್ತಾಳೆ. ಆದ್ದರಿಂದ ಕಂಹಾಸುರನಿಗೆ ಶಿವನನ್ನೇ ವರ ಕೇಳಲು ಸಾಧ್ಯವಾಗಲಿಲ್ಲ. ಶಿವನು ಮರಳಿ ಹೋಗುತ್ತಾನೆ. ಮೂಕನಾದ ಕಮ್ಮಾಸುರ ದುಃಖ ಹಾಗೂ ಅಸಹಾಯಕತೆಯಿಂದ ತನ್ನ ಗುರು ಶುಕ್ರಾಚಾರ್ಯ ಬಳಿ ಓಡಿ ಬರ್ತಾನೆ. ತನ್ನ ಶಿಷ್ಯನ ಪರಿಸ್ಥಿತಿಯನ್ನ ಕಂಡು ಗುರುಗಳು ವಾಗ್ದೇವಿಯನ್ನ ಪ್ರಾರ್ಥಿಸಿ ತಮ್ಮ ತಪಸ್ಸ ಶಕ್ತಿಯನ್ನೆಲ್ಲ ಧಾರೆ ಎರೆದು ಮೂಕನಾದ ಕಮ್ಮಾಸುರನಿಗೆ ಮಾತು ಬರುವಂತೆ ಮಾಡುತ್ತಾರೆ. ಹಾಗೆಯೇ ಕಂಹಾಸುರನಿಗೆ ಮೂಕಾಸುರ ಅಂತ ಮರುನಾಮಕರಣ ಮಾಡಿ ಆಶೀರ್ವದಿಸುತ್ತಾರೆ. ಒಂದು ದಿನ ಕಮ್ಮಾಸುರ ದೇವಲೋಕದ ಮೇಲೆ ದಾಳಿ ಮಾಡಿ ದೇವಲೋಕವನ್ನ ತನ್ನ ವಶಕ್ಕೆ ಪಡಿತಾನೆ. ಸಮಸ್ತ ದೇವತೆಗಳು ಆದಿಶಕ್ತಿಯ ಮೊರೆ ಹೋಗುತ್ತಾರೆ. ಲೋಕವನ್ನ ಕಾಪಾಡಲು ಆದಿಶಕ್ತಿಯು ಮೂಕಾಸುರನ ಜೊತೆಗೆ ಯುದ್ಧವನ್ನ ಆರಂಭಿಸುತ್ತಾಳೆ. ಕೊನೆಯಲ್ಲಿ ಮೂಕಾಸುರ ಆದಿಶಕ್ತಿಯಿಂದ ಹತನಾಗುತ್ತಾನೆ. ಮೂಕಾಸುರನನ್ನ ಸಂಹರಿಸಿದ್ದಕ್ಕೆ ತಾಯಿ ಆದಿಶಕ್ತಿಯನ್ನ ಮೂಕಾಂಬಿಕೆ ಅಂತ ಕರೆಯಲಾಗತ್ತೆ.
ಯುಗಗಳು ಕಳೆದ ನಂತರ ಕಲಿಯುಗದಲ್ಲಿ ಶಂಕರಾಚಾರ್ಯರಿಗೆ ಮೂಕಾಂಬಿಕೆಯು ಮೊದಲು ಮಹಾಕಾಳಿಯಾಗಿ ಕಾಣಿಸಿಕೊಳ್ಳುತ್ತಾಳೆ. ಮೊದಲು ಇಲ್ಲಿ ದೇವಿ ಉಗ್ರ ರೂಪದಲ್ಲಿ ಇದ್ದಳೆಂದು ಹೇಳಲಾಗುತ್ತೆ. ಶಂಕರಾಚಾರ್ಯರು ಬಾಲ್ಯದಲ್ಲಿ ಕಾಲ್ನಡಿಗೆಯಲ್ಲಿ ಪ್ರದೇಶಕ್ಕೆ ಬಂದಾಗ ಆಕೆಯ ಉಗ್ರ ರೂಪವನ್ನ ನೋಡಿ ಭಯಭೀತರಾಗಿದ್ದರಂತೆ. ಆದ್ದರಿಂದ ನಿರಂತರವಾಗಿ ಪೂಜಿಸಿ ತಪಸ್ಸನ್ನ ಮಾಡಿದ್ರು. ಶಂಕರಾಚಾರ್ಯ ತಪಸ್ಸಿಗೆ ಮೆಚ್ಚಿ ಭಕ್ತಿಯಿಂದ ಸಂತಸಗೊಂಡ ದೇವಿಯು ಅವರ ಮುಂದೆ ಕಾಣಿಸಿಕೊಳ್ಳುತ್ತಾಳೆ. ಶಂಕರಾಚಾರ್ಯರು ನೆಲೆ ನಿಲ್ಲುವಂತೆ ಕೇಳಿದಾಗ ಶಂಕರಾಚಾರ್ಯರ ಜೊತೆಗೆ ತೆರಳಲು ಷರತ್ತಿನೊಂದಿಗೆ ಒಪ್ಪುತ್ತಾಳೆ ದೇವಿ. ನಿನ್ನ ಹಿಂದೆ ಬರುತ್ತೇನೆ, ಎಲ್ಲಿ ನೀನು ಹಿಂತಿರುಗಿ ನನ್ನನ್ನು ನೋಡುತ್ತೀಯೋ ಅಲ್ಲೇ ನೆಲೆ ನಿಲ್ಲುತ್ತೇನೆ ಅಂತಾಳೆ. ಆಯಿತು ಅಂತ ಹೋಗುವಾಗ ಒಂದು ಕ್ಷಣ ಹೀಗೆ ಹೋಗುವಾಗ ಗೆಜ್ಜೆ ಸದ್ದು ಕೇಳಲ್ಲ. ಆಗ ಶಂಕರಾಚಾರ್ಯರು ಹಿಂತಿರುಗಿ ನೋಡಿದಾಗ ದೇವಿ ಅಲ್ಲೇ ನೆಲೆಯೂರುತ್ತಾಳೆ. ಅದೇ ಕೊಲ್ಲೂರು. ಸೊ ಇದರಿಂದ ದೇವಿಯು ತ್ರಿಗುಣ ರೂಪದಲ್ಲಿ ದರ್ಶನವನ್ನು ನೀಡಿ ಮೂರ್ತಿಯನ್ನು ಸ್ಥಾಪಿಸುವಂತೆ ಆದೇಶಿಸುತ್ತಾಳೆ. ಅದರಂತೆ ಜಗದ್ಗುರು ಶಂಕರಾಚಾರ್ಯರು ಸ್ವರ್ಣ ರೇಖಾಂಕಿತ ಜ್ಯೋತಿರ್ಲಿಂಗದ ಬಳಿ ಜಗನ್ಮಾತೆ ಮೂಕಾಂಬಿಕೆಯನ್ನ ಪ್ರತಿಷ್ಠಾಪಿಸುತ್ತಾರೆ. ಅಂದಿನ ಕೋಲಾಪುರದಲ್ಲಿ ನೆಲೆಸಿದ್ದ ಮೂಕಾಂಬಿಕೆಯು ಈಗಿನ ಕೊಲ್ಲೂರು ಮೂಕಾಂಬಿಕೆ ಅಂತ ಜಗತ್ಪ್ರಸಿದ್ಧಳಾಗಿದ್ದಾಳೆ. ಸ್ಕಂದ ಪುರಾಣ, ಸ್ಥಳ ಪುರಾಣದಲ್ಲಿ ಉಲ್ಲೇಖಗೊಂಡ ಶ್ರೀ ಮೂಕಾಂಬಿಕಾ ದೇವಿಯ ಕಥೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಇದಿಷ್ಟೇ ಅಲ್ಲ, ಇದರ ಹಿಂದೆ ಇನ್ನಷ್ಟು ಕಥೆ ಇದೆ, ಅದನ್ನು ಹೇಳ್ತೀನಿ.